Hello, welcome back to my YouTube channel, Roshni Sharath YouTube channel. So ಹಾಗೆ ಸಡನ್ ಪ್ಲ್ಯಾನ್ ಆಗಿ ಎಲ್ಲರೂ Mangalore ಗೆ ಹೋಗೋಣ ಅಂತ ರೆಡಿಯಾಗಿ ಆನ್ the way ಹೊರಡ್ತಾ ಇದ್ವಿ. ಹಾಗೆ ಅಲ್ಲಿ ಯಡಿಯೂರ್ಗೆ ಹೋಗಿ ಐಸ್ ಎಲ್ಲ ಕ್ಲೀನ್ ಮಾಡಿಸ್ಕೊಂಡ್ರು ಎಲ್ಲರೂ. ಯಾವ ತಲೆನೋವು ಬರಲ್ವಂತೆ. ಇವಳು ಎದುರ್ಕೊಂಡು
ಹಾಯ್ ಫ್ರೆಂಡ್ಸ್.
ಹಾಯ್ ಹೇಳಿದ್ರಾ? ಇನ್ನೇನು ಮಾಡಿದ್ರಿ ಮತ್ತೆ? ಸೊ ಫಸ್ಟ್ Mangalore ರೀಚ್ ಆಗಿದ ತಕ್ಷಣ ಪಬ್ಬಾಸ್ಗೆ ಹೋಗಿದ್ದು. ಹೆವಿ ಹೆವಿ ಫೇವ್ರೆಟ್ ನಮಗೆ.
Say hi.
ಪಬ್ಬಾಸಲ್ಲಿ ಸ್ಪೆಷಲ್ ಅಂದ್ರೇ ಗಡ್ಬಟ್.
Very good. ಹೆಂಗಿದೆ? ಅವಳು ತೋರಿಸಿ ಹೆಂಗಿದೆ?
ವೆರೈಟಿ ಆಫ್ ಐಸ್ ಕ್ರೀಮ್ ಮತ್ತು ಸಮೋಸ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಈವ್ನಿಂಗ್ ಆಗ್ತಾ ಇದ್ದಾಗೆ ತಣ್ಣೀರ್ಬಾವಿ ಬೀಚ್ ಅಂತ Mangalore ಲ್ಲಿ, ಅಲ್ಲಿ ಹೋದ್ವಿ. ವೆದರ್ ನೋಡಿ ಹೇಗಿದೆ, ಸಕ್ಕತ್ತಾಗಿತ್ತು ವೆದರು.
ಸರು.
ಕ್ಯಾಮಲ್ ನೋಡಿದ ತಕ್ಷಣ ರೈಡ್ ಹೋಗೋಣ ಅಂತ ಹೋದ್ವಿ. ಸಖತ್ ಭಯ ಆಯಿತು ಸ್ಟಾರ್ಟಿಂಗು, ಆದರೂ ಹೆಂಗೋ ಮ್ಯಾನೇಜ್ ಮಾಡಿದ್ವಿ.
ಸುಮ್ಮನೆ ಒಳ್ಳೆ ಮಕ್ಕಳು ಹೋಗ್ಬೇಕು.
ಹಾಯ್. ಓ, ಮಾಡಿದ್ರು.
ಆಮೇಲೆ ಫೋಟೋಸ್, ವೀಡಿಯೋಸ್ ಎಲ್ಲ ತಗೊಂಡು ಫುಲ್ ಮಜಾ ಮಾಡಿದ್ವಿ. ಹಾಗೆ ಅಲ್ಲಿರೋ ಸ್ನ್ಯಾಕ್ಸು ಅದು ಇದು ತಿನ್ಕೊಂಡು ಎಂಜಾಯ್ ಮಾಡಿದ್ವಿ. ಆ ನೈಟಲ್ಲಿ ಬೀಚ್ ನೋಡೋದೇ ಒಂದು ಖುಷಿ. ಬೀಚ್ ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟನೇ.
ನೋಡಿ ಬಂಧು ಮಿತ್ರರೇ, ಇದು ಏಜಿಸ್ ಆಯಿಲ್ ಪ್ಲಾಂಟ್. ಇದರ ತೈಲವು ನಯರಾ ಪೆಟ್ರೋಲ್ ಬಂಕ್ಗಳಿಗೆ ತಲುಪುತ್ತದೆ. ಇದು ಮಂಗಳೂರಿನ ತಣ್ಣೀರು ಬಾವಿ ಬೀಚಿನ ಪಕ್ಕದಲ್ಲೇ ಇದೆ. ಇಲ್ಲಿಂದವೇ ಬೆಂಗಳೂರಿಗೆ ತೈಲವು ಸರಬರಾಜಾಗುತ್ತದೆ. ಮನಸ್ಸಿನಲ್ಲಿ ಕಟ್ಟ ಕಡೆಯವಾಗಿ ಕಾಡುವಂತ ಪ್ರಶ್ನೆ ಈಗೂ ಉಂಟೆ.
ಸೊ ನೈಟ್ ಆಗಿದ ತಕ್ಷಣ ಹೊಟ್ಟೆ ಹಸಿತಿತ್ತು, ಊಟಕ್ಕೆ ಹೋಗೋಣ ಅಂತ ಓಷನ್ ಪರ್ಲ್ಗೆ ಹೋದ್ವಿ. ಆ್ಯಕ್ಚುಲಿ ಫಸ್ಟ್ ಮೇಯ್ನ್ ಮಂಗ್ಳೂರಿಗೆ ಹೋಗಿದ್ದೆ ಓಷನ್ ಪರ್ಲ್ಗೋಸ್ಕರ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಟ್ರೈ ಮಾಡಿಬಿಟ್ಟು ಹೇಳಿ ಹೇಗಿದೆ ಅಂತ. ಆ್ಯಂಬಿಯನ್ಸ್ ಅಂತೂ ಹೆವಿ ಕ್ಲಾಸಿಯಾಗಿತ್ತು. ಊಟನೂ ಹಾಗೆ, ಊಟದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಂದಿದ ತಕ್ಷಣ welcome drink ಕೊಟ್ಟರು. ಊಟ ಮುಗಿಸ್ಕೊಂಡು ರೂಮ್ಗೆ ಹೋದ್ವಿ. ರೂಮ್ ತುಂಬಾ ಡೀಸೆಂಟ್ ಆ್ಯಂಡ್ ಚೆನ್ನಾಗಿತ್ತು.
ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಉಡುಪಿ ದೇವಸ್ಥಾನಕ್ಕೆ ಹೋದ್ವಿ, ಶ್ರೀಕೃಷ್ಣ ಟೆಂಪಲ್ಗೆ. ಹೆವಿ ಬಿಸಿಲಿತ್ತು. ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಅದಾಗಿದ ನಂತರ ನೆಕ್ಸ್ಟ್ ಸೆಂಟ್ ಮೇರೀಸ್ ಐಲ್ಯಾಂಡ್ ಹೋಗೋಣ ಅಂತ ಹೋದ್ವಿ. ಅದು ಫಸ್ಟ್ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಫುಲ್ ಸಾಂಗ್ ಎಲ್ಲ ಹಾಕಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ಎಲ್ಲರೂ.
ಅದೇನಕ್ಕೆ ಚಿಕ್ಕ ಬೋಟು?
ಹೌದು.
ಅದೇನಕ್ಕೆ ಚಿಕ್ಕ ಬೋಟು?
ಎಲ್ಲಿದೆ?
ಚಿಕ್ಕ ಬೋಟ್ ಇವಾಗ ಬಂತಲ್ಲ ಅದು.
ಇದಾ?
ಸೊ ಇವಾಗ ರೀಚ್ ಆಗಿ ಅಲ್ಲಿ ಫೋಟೋಸ್, ವೀಡಿಯೋಸ್ ಎಲ್ಲ ತಗೊಂಡು ಬರ್ಬೋದು. 1 ಅವರ್ ಟೈಮ್ ಕೊಡ್ತಾರೆ. ಸೊ ಅಲ್ಲಿ ಚೀಸ್ ಮ್ಯಾಗಿ ತೊಗೊಂಡ್ವಿ, ಬಿಸಿ ಬಿಸಿಯಾಗಿತ್ತು.
ತಿನ್ನಕ್ಕೆ ಆಗೋಯ್ತಲ್ಲ, ನಿನ್ನೇನು 1 ಅವರ್ ಬರೋದು.
ಆ ವೆದರ್ಗೆ ಸಖತ್ತಾಗಿತ್ತು, ಚೆನ್ನಾಗಿತ್ತು ಆ್ಯಕ್ಚುಲಿ ಮ್ಯಾಗಿ. ಹಾಗೆ ಬೀಚಲ್ಲೇ ಫುಲ್ ಎಂಜಾಯ್ ಮಾಡಿದ್ವಿ. 1 hour full time pass ಮಾಡಿದ್ವಿ. This place was very beautiful. ಇದು ನೆಕ್ಸ್ಟ್ ಡೇ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಮೈಸೂರಿಂದ ಡೈರೆಕ್ಟ್ ಮಡಿಕೇರಿಗೆ ಹೋದ್ವಿ. ಇದು Dubare elephant camp.
ಇಲ್ಲಿ ಎಲಿಫೆಂಟ್ಗಳಿಗೆ ಸ್ನಾನ ಮಾಡಿಸ್ತಾರೆ. ಹಾಗೆ ನಾವು ಕೂಡ ಸ್ನಾನ ಮಾಡಿಸ್ಬೋದು, ಬಟ್ ಅದಕ್ಕೆಲ್ಲ ಟೈಮಿಂಗ್ಸ್ ಇದೆ. ಸೊ ನಾವು ಜಸ್ಟ್ ವಿಸಿಟ್ ಮಾಡೋಣ ಅಂತ ಹೋದ್ವಿ. ಆ ಸ್ನಾನ ಮಾಡಿಸೋದು ನೋಡೋದೇ ಒಂದು ಖುಷಿ.
જો ઉડાડે, મને લાગે છે આપની ઉપર જ ઉડાડે. આ પેલા હાથી એવી રીતે
ಅಕ್ಕನೆತ್ತು ಎಸ್ದ ಅಂದರೆ ಅದು ಸೆಲ್ಫಿ ಅಂತೆ.
ಕೊಡಿ ಕೊಡಿ, ಅಲ್ಲಿಂದಾನೇ ಕೊಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.